ಬಾಂಗ್ಲಾ ಕಡೆಯವರು ಇಲ್ಲಿ ತನಕ ಬರೋ ತನಕ ಇವ್ರು ಏನ್ ಮಾಡ್ತಾ ಇದ್ದಾರೆ? ನಮ್ಮ ಕರ್ನಾಟಕ ಪೊಲೀಸ್ ಅಂದ್ರೆ ಹೆಮ್ಮೆ ನಮಗೆ. ಏನು ಸಿಕ್ಕಿಲ್ಲ, ಏನು ಇಲ್ಲ ಅಂತದ್ರಲ್ಲೂ ಅವರು ಬಾಂಗ್ಲಾ ಕಡೆಯವರು ಅಂತ ಹೇಳ್ತಾರೆ.
ಸರ್ಕಾರದವ್ರು ಏನೋ ಒಂದು ಮಾಡ್ತಾರೆ ಅಂತ ಹೇಳಿದ್ದಾರೆ, ಕಾದ್ ನೋಡಿ ಅಮ್ಮ, ಇನ್ನೂ ಎರಡು ದಿವಸ ಕಾದ್ ನೋಡಿ ಆಗುತ್ತೆ ಅನ್ನುವಂತ ಭರವಸೆ ಮೇರೆಗೆ
ನಮ್ಮ ಭಾಷೆಯಲ್ಲಿ ಮುಸ್ಲಿಮ್ಸ್ ಅಲ್ಲಿ ಹೇಳ್ತಾರೆ, ಸಬರ್ ಕಾ ಫಲ್ ಮೀಠಾ ಹೋತಾ ಹೈ ಅಂತ. ಬಿಜೆಪಿ ಪಾರ್ಟಿ ನಿಂತಾಗ ಆ ಯಪ್ಪ ಹೋಗಿ ಕೆಲಸ ಮಾಡಿದ, ಅದಕ್ಕೆ ಅವ್ನ್ ಜಿನಿನ್ ಆಗ್ಬಿಡ್ತಾನೆ. ನಾವು ಕಾಂಗ್ರೆಸ್ಗೆ ಮಾಡ್ತೀವಿ ಅಂತ ಬಾಂಗ್ಲಾದೇಶವ್ರು ಆಗ್ತೀವಾ? ಇಲ್ಲಿ ಬಾಂಗ್ಲಾದವ್ರು ಇದ್ದಾರೆ, ಬಾಂಗ್ಲಾದೇಶವರು ಇದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾ ಮಾತು ಬರ್ತಾ ಇದೆ ನ್ಯೂಸ್ ಅಲ್ಲಿ. ನಾನು ನೋಡ್ತಾ ಇದ್ದೀನಿ, ಎಲ್ರೂ ನೋಡ್ತಾ ಇದ್ದೀರಾ, ಕೇಳಿಸ್ಕೊಂತಾ ಇದ್ದೀರಾ. ಬಾಂಗ್ಲಾ ಕಡೆಯವ್ರು ಇಲ್ಲಿ ತನಕ ಬರೋ ತನಕ ಇವ್ರು ಏನ್ ಮಾಡ್ತಾ ಇದ್ದಾರೆ? ಕರ್ನಾಟಕದಲ್ಲೂ ಆರ್ಮಿ ಇದೆ, ಪೊಲೀಸ್ ಫುಲ್ ಫೋರ್ಸ್ ಇದೆ ಇಲ್ಲಿ.
ನಿಜ.
ನಮ್ಮ ಕರ್ನಾಟಕ ಪೊಲೀಸ್ ಅಂದ್ರೆ ಹೆಮ್ಮೆ ನಮಗೆ. ಒಂದು ಚಿಕ್ಕದಾಗಿ ಏನಾದ್ರೂ ಆದ್ರೂ ಕ್ವಿಕ್ ಆಗಿ ಕೆಲಸ ಮಾಡ್ತಾರೆ, ದೊಡ್ಡದಾದ್ರೂ ಕ್ವಿಕ್ ಆಗಿ ಕೆಲಸ ಮಾಡ್ತಾರೆ. ಅದ್ರಲ್ಲಿ ಯಾರೋ ಚಾನಲ್ ಅಲ್ಲಿ ಕುತ್ಕೊಂಡು ಬಾಂಗ್ಲಾದೇಶ್ ಅವ್ರು ಬಂದು ಇಲ್ಲಿ ಬಾಂಬ್ ಹಾಕ್ಬಿಡ್ತಾರೆ, ಅದು ಆಗ್ಬಿಡ್ತಾರೆ. ಈಗ ಜೆ ಸಿ ಬಿ ಬಂದ್ ಎಲ್ಲ ಕೆರ್ಕೊಂಡ್ ಹೋಯ್ತಲ್ಲ, ಅವಾಗ ಯಾಕೆ ಯಾವ್ದು ಬಾಂಬ್ ಬ್ಲಾಸ್ಟ್ ಆಗಿಲ್ವಲ್ಲ? ಒಂದ್ ಸಿಲಿಂಡರ್ ಬ್ಲಾಸ್ಟ್ ಆಗಿದ್ರು ಅವಾಗ ಅಪವಾದ ಅದೇ ಹಾಕ್ತಾ ಇದ್ರೇನೋ ಅವರು, ಬಾಂಬ್ ಇಕ್ಕಿದ್ರು ಬ್ಲಾಸ್ಟ್ ಆಯ್ತು ಅಂತ. ಏನು ಸಿಕ್ಕಿಲ್ಲ, ಏನು ಇಲ್ಲ ಅಂತದ್ರಲ್ಲೂ ಅವರು ಬಾಂಗ್ಲಾ ಕಡೆಯವರು ಅಂತ ಹೇಳ್ತಾರೆ.
ಬಾಂಗ್ಲಾದೇಶದವ್ರು ಒಂದ್ ವೇಳೆ ಇದ್ರೆ ಇವ್ರು ಹೆಂಗ್ ಬಿಟ್ರು ಅನ್ನೋದು ನಿಮ್ ಪ್ರಶ್ನೆ. ನಿಜ. ಆದ್ರೆ ಅಂತವ್ರು ಯಾರಾದ್ರೂ ಕಂಡು ಬಂದ್ರ ಅಂತ ಇಲ್ಲಿ ಬಾಂಗ್ಲಾದೇಶದವರು
ಅಂತವ್ರು ಕಂಡು ಬಂದ್ರೆ ನಾವೇ ಹೋಗಿ ಪೊಲೀಸ್ ಅವ್ರಿಗೆ ಇಂಟಿಮೇಶನ್ ಕೊಡ್ತೀವಿ.
ಹೌದು.
ನಾನ್ ಏನ್ ಕೆಲಸ ಮಾಡ್ತಾ ಇದ್ದೆ ಗೊತ್ತಾ? ಯಾರಾದ್ರೂ ಒಂದ್ ಹುಡುಗ ತಪ್ಪು ಕೆಲಸ ಮಾಡ್ತಾ ಇದ್ರೆ, ಗಾಂಜಾ ಹೊಡೆಯೋದು ಅದು ಇದು, ನಾನ್ ಪೊಲೀಸ್ನವ್ರು ಕರ್ಸಿ ಮುಂದೆ ಹೇಳಿ ಇವ್ರಿಗೆ ಇಂಥ ಹುಡುಗ ಈ ಕೆಲಸ ಮಾಡ್ತಾ ಇದ್ದ ಅಂತ ಅವ್ನಿಗೆ ಡೇಟ್ ಹೊಡ್ಸಿ ಆಮೇಲೆ ಅವ್ನ್ ಸರಿಗಾಗ್ತಾ ಇದ್ದ. ಆ ತರ ನಾನು ಎಲ್ರಿಗೂ ಇಲ್ಲಿ ಹೇಳ್ಕೊಡ್ತಾ ಇದ್ದೆ. ಹುಡುಗರ್ಗೆ ಕುಡಿಯೋದು ಚಟ ಮಾಡಿದ್ರೆ ಅವನ್ಗೋಗಿ ಬುದ್ಧಿ ಹೇಳ್ತಾ ಇದ್ದೆ. ಅಂತದ್ರಲ್ಲಿ ಬಾಂಗ್ಲಾದವ್ರು ಇಲ್ಲಿ ಇದ್ರೆ ನಾನ್ ಪಕ್ಕದಲ್ಲಿ ಇರೋದು ಗೊತ್ತಾಗಲ್ವಾ?
ಗೊತ್ತಾಗುತ್ತೆ, ಗೊತ್ತಾಗುತ್ತೆ. ಈಗಮ್ಮ ಇಲ್ಲಿ ಕಾರ್ಪೊರೇಟರ್ ಯಾರು ಇಲ್ಲಿ ಇಲ್ಲಿ
ಕಾರ್ಪೊರೇಟರ್ ಯಾರು ಯಾರು ಇಲ್ಲ. ಮೊದ್ಲು ಮುನೇಂದ್ರ ಕುಮಾರ್ ಅಂತ ಇದ್ರು. ಅದೇನೋ ಅವ್ರದ್ದು ಸ್ವಲ್ಪ ಅದೇ ಏನ್ ಹೇಳ್ತಾರಲ್ಲ, ಕಮಿಷನ್ ತಗೊಂಡು ಏನೋ ಆಯ್ತು ಕಿತಾಪತಿ ಅನ್ಬಿಟ್ಟು ಅವರು ರೀಸನ್ ಕೊಟ್ಟಿದಾರಂತೆ. ಅದು
ವಿಶ್ವನಾಥ್ ಅವರು ಎಂ ಎಲ್ ಎ ಸಾಹೇಬರು ಈಗ ಇಲ್ಲಿ ಹದಿನಾರು ದಿನ ಆದ್ರೂ ಕೂಡ ಇಲ್ಲಿ ಬಂದಿಲ್ಲ. ಮೊನ್ನೆ ಬಂದ್ರು ಅಂತ ತಾವ್ ಹೇಳ್ತಾ ಇದೀರಿ. ಬಂದ್ ಏನಾದ್ರು ನಿಮ್ಗೆ ನಿನ್ನೆ ಬಂದ್ ಏನಾದ್ರು ಸಾಂತ್ವನ ಹೇಳಿದ್ರ?
ನಿನ್ನೆ ನಿನ್ನೆ ಬಂದಿದ್ರು.
ಏನ್ ಕತೆ?
ಏನು ಹೇಳಿಲ್ಲ. ಇಲ್ಲಿ ಬಂದ್ ನಿಂತ್ಕೊಂಡಿದ್ರು. ನಾವಿಲ್ಲಿ ಅಡ್ಗೆ ಮಾಡಕ್, ನಾವೇ ಅಡ್ಗೆ ಮಾಡೋದು, ಒಂದು ಐದಾರು ಹೆಂಗಸರು ಸೇರ್ಕೊಂಡು ಅಡ್ಗೆ ಮಾಡ್ತೀವಿ. ಅಡ್ಗೆ ಮಾಡಕ್ಕಿದ್ವಿ. ಅವ್ರು ಬಂದ್ರಲ್ಲ ಅಂತ ಏನೋ ನಿಂತಿದಾರಲ್ಲ ಅಂತ ಹೋಗಿ ನಮ್ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡೋಗ್ ಕೊಡೋ ತೋರ್ಸಕ್ ಹೋದ್ರೆ ಯಾರಿಗೂ ಬಿಟ್ಟಿಲ್ಲ. ಅದ್ರಲ್ಲಿ ಒಬ್ರು ಜೆಂಟ್ಸ್ ತಗೊಂಡೋಗಿ ತೋರ್ಸಿದ್ಕೆ ನೀನ್ ಜಿನೀನ್ ಹೋಗಪ್ಪ ಅಂತ ಅವ್ನ್ಗೆ ಹಿಂಗೆ ಶೋಲ್ಡರ್ ಮೇಲೆ ಕೈ ಹೊಡೆದಿ ಹೇಳಿದ್ರು, ನೀನ್ ಜಿನೀನ್ ಹೋಗಪ್ಪ, ನಿಂದು ಬೇಡ ಅಂತ. ಈಗ ಮತ್ತೆ ಯಾರ್ದು ಕಂಡು ಹಿಡಿಯೋದು ಇವ್ರು?
ಆ ಒಬ್ಬಂದು ಜಿನಿನ್ ಅಂತ ಹೇಳ್ಬಿಟ್ರೆ ಬೇರೆಯವ್ರು ಎಲ್ರು ಕಳ್ರಿದ್ದಾರಾ? ಬೇರೆಯವ್ರೆಲ್ಲ ಬಾಂಗ್ಲಾದೇಶು. ಯಾಕೆ ಅವರು ಹೋರಾಟ ಮಾಡಿದ್ರಲ್ಲ ಇವ್ರಿಗೆ?
ಇವ್ರ ಪರ ಇದ್ರ?
ಬಿಜೆಪಿ ಅಲ್ಲ ಅಲ್ಲ ಬಿಜೆಪಿ ಪಾರ್ಟಿ ನಿಂತಾಗ ಆ ಯಪ್ಪ ಹೋಗಿ ಕೆಲಸ ಮಾಡಿದ, ಅದಕ್ಕೆ ಅವ್ನ್ ಜಿನಿನ್ ಆಗ್ಬಿಡ್ತಾನೆ.
ಹೌದು. ಹಾ ಹ್ಮ್ ನಿಜ ನಿಜ.
ನಾವು ಕಾಂಗ್ರೆಸ್ಗೆ ಮಾಡ್ತೀವಿ ಅಂತ ಬಾಂಗ್ಲಾದೇಶ್ ಅವ್ರು ಆಗ್ತೀವಾ?
ಓಹೋ ಓಹೋ ಈ ಸರ್ಕಾರ ಕಾಂಗ್ರೆಸ್ದೇ ಇದೆ ಅಲ್ಲಮ್ಮ. ಈಗ ಜೆ ಸಿ ಬಿ ಸದ್ದು ಮಾಡೋದೆಲ್ಲ ಸರ್ಕಾರ ಕಾಂಗ್ರೆಸ್ ಇರೋದು, ಅವರೇ ಮಾಡಿದ್ದಲ್ಲ. ಈಗ ಅವರೇ ಏನಾದ್ರು ತಡೆ ಹಿಡಿದು ಏನಾದ್ರು ಮಾಡ್ಬೇಕಾಗಿತ್ತಲ್ಲ.
ಅವ್ರ ಪರಿಹಾರ ಅವ್ರ ಪರಿಹಾರ ಕೊಡಕ್ಕೆ ರೆಡಿ ಆಗಿದ್ರಲ್ಲ, ಅದ್ರಲ್ಲಿ ಬಿಜೆಪಿ ಅವ್ರು ಅಡ್ಡ ಬಂದಿದಾರಲ್ಲ.
ಹ್ಮ್ ಹ್ಮ್ ಇಲ್ಲ, ಈಗ ಈಗಿನ ಇದಕ್ಕಿಂತ ಮೊದಲು ನಿಮ್ಗೆ ಎಲ್ಲಾದ್ರೂ ಒಂದ್ ಕಡೆ ಮನೆ ನಿವೇಶನಗಳನ್ನ ಮಾಡಿ ಮಾಡ್ಬಿಟ್ಟು ಆಮೇಲೆ ನಿಮ್ಗೆ ಡೆಮಾಲಿಷನ್ ಮಾಡಿದ್ರೆ ತೊಂದರೆ ಆಗ್ತಿರ್ಲಿಲ್ಲ.
ಅದೇ ಅದೇ ಮಾಡಿರೋರ್ ತಪ್ಪು, ಅದಕ್ಕೆ ಉಗಿಸ್ಕೊಂತಾ ಇರೋದಲ್ವಾ?
ಇದು ಸರ್ಕಾರ ಮಾಡ್ಬೇಕಾಗಿತ್ತಲ್ಲ ಇದು. ಹ್ಮ್ ಹ್ಮ್
ಎಲ್ಲಾರ್ ಬಾಯಿಯಿಂದ ಉಗಿಸ್ಕೊಂತಾ ಇರೋದು ಅದ್ ಮಾಡಿದ ತಪ್ಪಿಗೆನೆ ಅವರು.
ನಿಜ ನಿಜ ನಿಜ. ಇವಾಗ ಹೇಳಿದಾರಲ್ಲ, ಇವಾಗಾದ್ರೂ ಖುಷಿ ಆಯ್ತಾ? ಹನ್ನೆರಡು ನೂರ ಐವತ್ತು ಮನೆಗಳನ್ನ ನಾವು ಬೈಯಪ್ಪನಹಳ್ಳಿ ಕಡೆ ಇವರನ್ನ ಡಾಕ್ಯುಮೆಂಟ್ ಎಲ್ಲ ನೋಡ್ಕೊಂಡು ನಾವು ಮಾಡ್ತೀವಿ.
ಅವ್ರು ಕೊಡ್ತೀವಿ ಅಂತಾರೆ, ಹದ್ನಾರು ದಿವಸ ಆಯ್ತಲ್ಲ,
ಎಲ್ಲಾರು ಬೇಕು.
ಹೌದು.
ಇಲ್ಲಿವರೆಗೂ ಕೊಟ್ಟಿಲ್ವಲ್ಲ, ನಮ್ಗತಿ ಏನ್ ಹೇಳಿ ನೋಡಿ. ನಿನ್ನೆ ರಾತ್ರಿ ನಾನ್ ಹೇಳ್ತೀನಿ, ಇಲ್ಲೇ ಮಲಗಿದೆ ನಾನು ಇದೇ ಜಾಗದಲ್ಲಿ.
ಹ್ಮ್ ಹ್ಮ್
ನನಗೆ ಜಾಸ್ತಿ ಕೋಲ್ಡ್ ಶುರು ಆಯ್ತು, ಕೈ ಕಾಲೆಲ್ಲ ಹೆಂಗೆ ಎಳಿಯೋದ್ ಶುರು ಆಯ್ತು.
ಹ್ಮ್
ಇಲ್ಲಿ ಹುಡುಗರು ಮಲಗಿದ್ರಲ್ಲ, ಅವ್ರು ನೋಡ್ಕೊಂಡು ನನ್ ಮಗಳಿಗೆ ಫೋನ್ ಮಾಡಿ ಹೇಳಿದ್ಕೆ ಅಷ್ಟೊತ್ತಿಗೆ ಆಟೋ ತಗೊಂಡ್ ಬಂದ್ ನನ್ಗೆ ಕರ್ಕೊಂಡು ಹೋದ್ರು ಅವ್ರ ಮನೆಗೆ.
ಹ್ಮ್
ರಾತ್ರಿ ಅಲ್ಲಿ ಮಲ್ಕೊಂಡು ಟ್ಯಾಬ್ಲೆಟ್ ಅದು ಇದು ತಗೊಂಡು ಈಗ ಬೆಳಗ್ಗೆ ಇಲ್ಲಿಗೆ ಬಂದೆ.
ಅಲ್ಲ, ಮನೆಯಲ್ಲಿ ಆ, ದೊಡ್ಡ ಮನೆಯಲ್ಲಿ ಇದ್ರೆ ಎಷ್ಟೋ ಪ್ರಾಬ್ಲಮ್ ಆಗುತ್ತೆ. ಸೊ ನೀವು ಇಷ್ಟೆಲ್ಲ ಬೈಲಲ್ಲಿ ಇಷ್ಟು ಕಷ್ಟದಲ್ಲಿ ಇದ್ದೀರಿ ನೀವೆಲ್ಲ.
ಹಾ,
ಸರ್ಕಾರದವ್ರು ಏನೋ ಒಂದು ಮಾಡ್ತಾರೆ ಅಂತ ಹೇಳಿದ್ದಾರೆ, ಕಾದ್ ನೋಡಿ ಅಮ್ಮ, ಇನ್ನೂ ಎರಡು ದಿವಸ ಕಾದ್ ನೋಡಿ ಆಗುತ್ತೆ ಅನ್ನುವಂತ ಭರವಸೆ ಮೇರೆಗೆ ಇರೋದು.
ಅದೇ ಹೇಳ್ತಾರಲ್ಲ ನಮ್ಮ ಭಾಷೆಲಿ ಮುಸ್ಲಿಮ್ಸ್ ಅಲ್ಲಿ ಹೇಳ್ತಾರೆ, ಸಬರ್ ಕಾ ಫಲ್ ಮೀಠಾ ಹೋತಾ ಹೇ ಅಂತ.
ಹೌದು.
ಅದಕ್ಕೆ ನಾವು ನೋಡ್ಕೊಂಡಿದ್ದೀವಿ, ಆಮೇಲೆ ಏನಾದ್ರೂ
ಹ್ಮ್
ಅಲ್ಲ, ಬಿಸಿ ಅನ್ನ ತಿನ್ನೋದ್ಕಿಂತಲೂ ಆರೋವರೆಗೂ ಟೈಮ್ ತಗೊಂಡ್ರೆ ರುಚಿ
ಹೋರಾಟ ಮಾಡೋಣ ಅಂತ
ಕಾಯ್ಬೇಕು ಕಾಯ್ಬೇಕು.
ಇರುತ್ತೆ ಅಂತ ಅವ್ರು ಹೇಳಿದ್ದು.
ಹೌದಮ್ಮ, ಹೌದು.
ಆರಾಮಾಗೆ ಇದೀವಿ. ಅದೇ ಸ್ವಲ್ಪ ಮಲಗೋದು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.